ಐಪಿಎಲ್ ಸೀಸನ್ 19ರ ರಿಟೆನ್ಷನ್ ಪಟ್ಟಿ ನವೆಂಬರ್ 15ರಂದು ಹೊರಬೀಳಲಿದೆ. ಇನ್ನು ಐಪಿಎಲ್ ಸೀಸನ್ 19ರಲ್ಲಿ ಆರ್ಸಿಬಿಗೆ ಎರಡನೇ ಎಬಿಡಿ ಎಂಟ್ರಿ ಕೊಡುವ ಎಲ್ಲ ಸಾಧ್ಯತೆ ಇದೆ. ಹಾಗಾದ್ರೆ ಐಪಿಎಲ್ ಸೀಸನ್ 19ರಲ್ಲಿ ಆರ್ಸಿಬಿಗೆ ಎಂಟ್ರಿ ಕೊಡಲಿರುವ ಎರಡನೇ ಎಬಿಡಿ ಯಾರು ಎಂಬುದರ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸ್ ಅನ್ನ ಕೊಡುವುದಕ್ಕಿಂತ ಮುಂಚೆ ನೀವು ಆರ್ಸಿಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹಾಗೆಯೇ ಸೀಸನ್ 19ರಲ್ಲೂ ಕೂಡ ಆರ್ಸಿಬಿ ಚಾಂಪಿಯನ್ ಆಗಿ ಹೊರಹೊಮ್ಮುತ್ತದೆ ಅಂತ ನಿಮಗೆ ಅನಿಸುತ್ತದೆಯೋ ಅಥವಾ ಇಲ್ಲವೇ ಎಂಬ ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ. ಐಪಿಎಲ್ ಸೀಸನ್ 19ರ ರಿಟೆನ್ಷನ್ ಲಿಸ್ಟ್ ನವೆಂಬರ್ 15ರಂದು ಹೊರಬೀಳಲಿದೆ. ಐಪಿಎಲ್ ಸೀಸನ್ 19ಕ್ಕೆ ಕೆಲವೊಂದು ತಂಡಗಳು ತಮ್ಮ ತಂಡದಲ್ಲಿ ದೊಡ್ಡ ಬದಲಾವಣೆಯನ್ನು ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಇನ್ನು ಐಪಿಎಲ್ ಸೀಸನ್ 18ರಲ್ಲಿ ಬರೋಬ್ಬರಿ 23 ಕೋಟಿ ರೂಪಾಯಿಗಳಿಗೆ ರಿಟೈನ್ ಮಾಡಿಕೊಂಡಿದ್ದಂತಹ ಹೆನ್ರಿ ಕ್ಲಾಸನ್ ಅವರನ್ನ ಸನ್ರೈಸರ್ಸ್ ಹೈದರಾಬಾದ್ ತಂಡ ಸೀಸನ್ 19ರಿಂದ ಹೊರಬಿಡುವ ಸಾಧ್ಯತೆ ಇದೆ. ಹೆನ್ರಿ ಕ್ಲಾಸನ್ ಸೀಸನ್ 18ರಲ್ಲಿ ನಿರೀಕ್ಷೆಗೆ ತಕ್ಕ ಹಾಗೆ ಒಂದು ಉತ್ತಮವಾದ ಪ್ರದರ್ಶನ ತೋರಲಿಲ್ಲ. ಜೊತೆಗೆ ಹೆನ್ರಿ ಕ್ಲಾಸನ್ ಇದೀಗ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಗುಡ್ ಬೈ ಅನ್ನು ಹೇಳಿದ್ದಾರೆ. ನಿರಂತರವಾಗಿ ಕ್ರಿಕೆಟ್ ಆಡದಂತಹ ಹೆನ್ರಿ ಕ್ಲಾಸನ್ಗೆ 23 ಕೋಟಿ ರೂಪಾಯಿಗಳನ್ನು ಕೊಟ್ಟು ಸನ್ರೈಸರ್ಸ್ ಹೈದರಾಬಾದ್ ತಂಡ ಸೀಸನ್ 19ರಲ್ಲಿ ರಿಟೈನ್ ಮಾಡಿಕೊಳ್ಳುವ ಸಾಧ್ಯತೆ ತೀರಾ ಕಡಿಮೆ ಇದೆ. ಹೀಗಾಗಿ ಐಪಿಎಲ್ ಸೀಸನ್ 19ರ ಹರಾಜಿನಲ್ಲಿ ಹೆನ್ರಿ ಕ್ಲಾಸನ್ ಲಭ್ಯರಿರುವ ಎಲ್ಲಾ ಸಾಧ್ಯತೆ ಇದೆ ಅಂತಾನೆ ಹೇಳಬಹುದಾಗಿದೆ. ಇನ್ನು ಐಪಿಎಲ್ ಸೀಸನ್ 19ರ ಹರಾಜಿನಲ್ಲಿ ಹೆನ್ರಿ ಕ್ಲಾಸನ್ ಏನಾದರೂ ಹರಾಜಿನಲ್ಲಿ ಲಭ್ಯರಾದರೆ ಆಗ ಆರ್ಸಿಬಿ ಸೀಸನ್ 19ರಲ್ಲಿ ಹೆನ್ರಿ ಕ್ಲಾಸನ್ ಅವರನ್ನು ಖರೀದಿಸುವತ್ತ ಆಸಕ್ತಿಯನ್ನು ವಹಿಸುವ ಸಾಧ್ಯತೆ ಇದೆ. ಐಪಿಎಲ್ ಸೀಸನ್ 19ರಲ್ಲಿ ಆರ್ಸಿಬಿ ತನ್ನ ತಂಡದಿಂದ ಲಿಯಮ್ ಲಿವಿಂಗ್ಸ್ಟೋನ್ ಮತ್ತು ರಸಿಕ್ ದಾರ್ ಅವರನ್ನ ಕೈ ಬಿಡುವ ಸಾಧ್ಯತೆ ಇದೆ. ಇವರಿಬ್ಬರನ್ನ ಕೈ ಬಿಟ್ಟರೆ ಆರ್ಸಿಬಿ ಪರ್ಸ್ ಬ್ಯಾಲೆನ್ಸ್ ಹತ್ತಿರ ಹತ್ತಿರ 15 ಕೋಟಿ ಆಗುತ್ತದೆ. ಈ ಮೊತ್ತಕ್ಕೆ ಹೆನ್ರಿ ಕ್ಲಾಸನ್ ಏನಾದರೂ ಸೀಸನ್ 19ರಲ್ಲಿ ಆರ್ಸಿಬಿಗೆ ಲಭ್ಯರಾದರೆ ಆಗ ಹೆನ್ರಿ ಕ್ಲಾಸನ್ ಅವರನ್ನು ಆರ್ಸಿಬಿ ಖರೀದಿ ಮಾಡುವ ಎಲ್ಲ ಸಾಧ್ಯತೆ ಇದೆ. ಹೆನ್ರಿ ಕ್ಲಾಸನ್ ಐಪಿಎಲ್ ನಲ್ಲಿ ಮೊದಲು ಆಡಿದ್ದೇ ಆರ್ಸಿಬಿ ತಂಡದ ಪರವಾಗಿ. ಅನಂತರ ಸನ್ರೈಸರ್ಸ್ ಹೈದರಾಬಾದ್ ತಂಡದ ಪರವಾಗಿ ಹೆನ್ರಿ ಕ್ಲಾಸನ್ ಆಡಿದ್ದರು. ಇದೀಗ ಮತ್ತೆ ಹೆನ್ರಿ ಕ್ಲಾಸನ್ ಆರ್ಸಿಬಿ ತಂಡಕ್ಕೆ ಸೇರಿಕೊಳ್ಳುವ ಎಲ್ಲ ಸಾಧ್ಯತೆ ಇದೆ ಅಂತಾನೆ ಹೇಳಬಹುದಾಗಿದೆ. ಇನ್ನು ಸೀಸನ್ 19ರ ಹರಾಜಿನಲ್ಲಿ ಹೆನ್ರಿ ಕ್ಲಾಸನ್ ಲಭ್ಯರಾದರೆ ಆಗ ಆರ್ಸಿಬಿ ಹೆನ್ರಿ ಕ್ಲಾಸನ್ ಅವರನ್ನ ಖರೀದಿ ಮಾಡಬೇಕಂತ ನೀವು ಬಯಸುತ್ತೀರೋ ಅಥವಾ ಇಲ್ಲವೇ ಎಂಬ ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.